ಅಧ್ಯಾಯ 2 ತ್ರಿಭುಜಗಳು. ಇದರಲ್ಲಿ ನೀವು ಏನ್ ಮಾಡಿದ್ರಿ ಅಂದ್ರೆ ಅಭ್ಯಾಸ 2.2ದಲ್ಲಿ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಈಗಾಗಲೇ ನೀವು ಕಲ್ತಿದ್ದೀರಾ. ಈಗ ನಾವು ಈ ಭಾಗದಲ್ಲಿ ಏನ್ ಮಾಡ್ಬೇಕಂದ್ರೆ ಈ ಮೂಲ ಸಮಾನುಪಾತತೆಯ ಪ್ರಮೇಯದ ಆಧಾರಿತವಾಗಿ ನಿಮಗೆ ಪ್ರಶ್ನೆಗಳು ಹೇಗೆ ಬರ್ತವೆ ಎಂಬುದನ್ನು ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಕಲಿಬೇಕಾಗ್ತದೆ. ಸಾಮಾನ್ಯವಾಗಿ ಮೊದಲನೇ ಪ್ರಶ್ನೆ ಏನೈತಿ, ಈ ಕೊಟ್ಟಂತ ಚಿತ್ರದಲ್ಲಿ ಏನಿದೆ ಅಂದ್ರೆ LM ಸಮಾಂತರ CB, LM ಸಮಾಂತರ CB ಎಲ್ಲಿದೆ? LM, ಇದು LM, ಇದನ್ನೇನಿದು CB, ಇದು ಒಂದಕ್ಕೊಂದು ಸಮಾಂತರವಾಗಿದೆ. ಅದೇ ರೀತಿ LN ಸಮಾಂತರ CD, LN ಎಲ್ಲಿದೆ? ಇದು LN ಮತ್ತೆ CD, LN ಸಮಾಂತರ CD. ನಂತರ ಈ ರೀತಿ ಇದ್ದಾಗ ನಾವೇನ್ ಸಾಧಿಸ್ಬೇಕು? AM divided by AB is equal to AN divide by AD ಅಂತ ಸಾಧಿಸ್ಬೇಕು. ಹಂಗಂದ್ರೆ ನಾವು ಫಸ್ಟ್ ಏನ್ ಮಾಡೋಣ, ದತ್ತ ಏನ್ ಕೊಟ್ಟಿದ್ದಾನೆ? LM ಸಮಾಂತರ CB ಮತ್ತು LN ಸಮಾಂತರ CD. ಅದೇ ರೀತಿ ನಾವು ಸಾಧನೀಯ ಏನಿದೆ? AM divided by AB is equal to AN divided by AD. ಈ ರೀತಿಯಾಗಿ ನಾವು ಏನ್ ಮಾಡ್ಬೇಕಾಗ್ತದೆ, ಇಲ್ಲಿ ಸಾಧಿಸ್ಬೇಕಾಗ್ತದೆ. ಹಾಗಾದ್ರೆ ನಾವು ಹೆಂಗ್ ಮಾಡ್ಬೇಕಂದ್ರೆ ಫಸ್ಟ್ ಇಲ್ಲಿ ಇದನ್ನ ಕೊಟ್ಟಂತ ಸಾಧನೆ ಏನು ಅದನ್ನ ನೋಡ್ಕೊಳ್ಳೋಣ. ಏನಿದೆ ಅಲ್ಲಿ ಕೊಟ್ಟಂತ ಸಾಧನೆ ಏನಿದೆ? AM divide by AB ಇದೆ. ಹಂಗಂದ್ರೆ AM ಮತ್ತು AB ಇದು ಎಲ್ಲಿ ಬರ್ತದೆ? ಸಾಮಾನ್ಯವಾಗಿ ತ್ರಿಭುಜ ABC ಅಥವಾ ABC ನರ ಅಂದ್ರೆ ಅಥವಾ ACB ನರ ಅಂದ್ರೆ. ಹಂಗಂದ್ರೆ ಇದು ತ್ರಿಭುಜ ನಾವೇನ್ ನೋಡ್ಕೊಳ್ಳಿ, ABC ನ ತಗೋಬೇಕು. ತ್ರಿಭುಜ ABC ಅಲ್ಲಿ, ತ್ರಿಭುಜ ABC ಅಲ್ಲಿ ಸಮಾಂತರ ತ್ರಿಭುಜ ಸಮಾಂತರ ರೇಖೆಗಳು ಯಾವುವು? LM ಸಮಾಂತರ BC, ಇದು ಕೊಟ್ಟದ್ದೇ ಇದು LM ಸಮಾಂತರ CB. LM ಸಮಾಂತರ CB ಇದ್ರೆ ನಿಮ್ಗೆ ಗೊತ್ತಿದೆ, ತ್ರಿಭುಜದಲ್ಲಿ ಎರಡು ರೇಖೆಗಳು ಸಮಾಂತರವಾಗಿದ್ರೆ ಆ ಸಮಾಂತರವಾಗಿರುವ ರೇಖೆ ಉಳಿದೆರಡು ಬಾಹುಗಳನ್ನು ಏನ್ ಮಾಡ್ತೈತೆ? ಅದು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಸಮಾನುಪಾತದಲ್ಲಿ ವಿಭಾಗಿಸಿದ್ರೆ ನಾವು ಹೇಗೆ ಬರೀಬೇಕು? AM divided by MB, ನೋಡ್ರಿ AM divide by MB, ಅದೇ ರೀತಿ AL divided by LC. ಆದ್ರೆ ಇಲ್ಲಿ ಏನಿದೆ, AM divided by AB ಐತಿ ಸಾಧನೆ, ಆದ್ರೆ ಇಲ್ಲಿ ಏನೈತಿ AM divide by MB. ಅದನ್ನ ನಾವೇನ್ ಮಾಡ್ಕೋ, AM divide by MB ನ ಎದಕ್ಕೆ ಕನ್ವರ್ಟ್ ಮಾಡ್ಕೋಬೇಕು? AM divide by AB. ಈಗ ಹೇಗ್ ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ಫಸ್ಟ್ ಇದನ್ನ ವೃತ್ಕ್ರಮವಾಗಿ ಬರ್ಕೊಳ್ಳೋಣ. ಹೆಂಗ್ ಬರ್ಕೋಬೇಕು? ವೃತ್ಕ್ರಮ ಅಂದ್ರೆ ಅಂಶ ಛೇದ ಮಾಡ್ಬೇಕು, ಛೇದಿದ್ದೇ ಮಾಡ್ಬೇಕು, ಅಂಶ ಮಾಡ್ಬೇಕು. ಅವಾಗ ಏನಾಗುತ್ತದೆ? MB divided by AM, ಅದೇ ರೀತಿ LC divided by AL. ಈ ರೀತಿಯಾಗಿ ನೀವೇನ್ ಮಾಡ್ಬೇಕು, ಸ್ವಲ್ಪ ಕೆಲವು ಪ್ರಾಬ್ಲಮ್ಸ್ ಅನ್ನ ಬಿಡಿಸಿದಾಗ ನೆಕ್ಸ್ಟ್ ಪ್ರಾಬ್ಲಮ್ಸ್ ನಿಮ್ಗೆ ಏನಾಗ್ತದೆ, ಈಸಿಯಾಗಿ ಏನಾಗ್ತದೆ, ಅರ್ಥ ಆಗ್ತದೆ. ಏನಾಗ್ತದೆ, AM divide by MB ನ ನಾ ಏನ ಕನ್ವರ್ಟ್ ಮಾಡ್ಬೇಕು? AM divide by AB. ನೋಡ್ರಿ ಇಲ್ಲಿ ನೋಡ್ಕೋರಿ, AM divide by MB ಐತಿ. ನಾ ಏನ್ ಮಾಡ್ಬೇಕು, AM divide whole AB ಮಾಡ್ಕೋಬೇಕು. ಹೇಗೆ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ಏನ್ ಮಾಡಿದೆ, AM divide by MB is equal to AL divide by LC ಇದ್ದಿದ್ದು ನಾವು ವೃತ್ಕ್ರಮ ಮಾಡಿದ್ದೆ. ಏನಾಗ್ತದೆ, MB divided by AM, ಅದೇ ರೀತಿ LC divide by AL ಮಾಡ್ಕೊಂಡೆ. ನಂತರ ಏನ್ ಮಾಡ್ಬೇಕು ನೋಡ್ರಿ, ಆದ್ರೂ ಏನಾಗ್ಲಿಲ್ಲ, ಅದು ಎದಕ್ ಸೇಮ್ ಆಗ್ಲಿಲ್ಲ, AM divide by MB ಗೆ ಸೇಮ್ ಆಗ್ಲಿಲ್ಲ. ಯಾಕೆ ಹೇಳ್ರಿ, AM divide by MB ನೇ ಬೇರೆ, MB divide by AM ಬೇರೆ. ಈಗ ಇದನ್ನ ಹೇಗೆ ಮಾಡ್ಕೋಬೇಕಂದ್ರೆ, ಫಸ್ಟ್ ಏನ್ ಮಾಡ್ಬೇಕು, ಈ ಕೊಟ್ಟಂತ ಭಾಗಕ್ಕೆ ನಾ ಏನ್ ಮಾಡ್ತೀನಿ, LHS side ಮತ್ತು RHS ಸೈಡ್ಗೆ ನಾ ಏನ್ ಮಾಡ್ತೀನಿ, ಪ್ಲಸ್ ಒನ್ ಅನ್ನ ಮಾಡ್ತೀನಿ. ಇದಕ್ಕೂ ಪ್ಲಸ್ ಒನ್ ಅನ್ನ ಮಾಡ್ಬೇಕು, is equal to LC divided by AL ಏನ್ ಮಾಡ್ಬೇಕು, ಪ್ಲಸ್ ಒನ್ ಅನ್ನ ಮಾಡ್ಬೇಕು. ಪ್ಲಸ್ ಒನ್ ಮಾಡಿದಾಗ ಏನಾಗುತ್ತೆ? AM into one ಏನಾಗ್ತದೆ? AM ಆಗ್ತದೆ. ಅವಾಗ ನೀವು ಏನ್ ಬರ್ಕೋಬೇಕು? MB plus AM divided by whole divided by ಏನಾಗ್ತದೆ? AM ಆಗ್ತದೆ. ಅದೇ ರೀತಿ ಈ ಸೈಡ್ ಮಾಡಿದ್ರೆ ಏನಾಗ್ತದೆ? LC plus ಇದೇನಾಗ್ತದೆ? AL into one ಏನಾಗ್ತದೆ? AL whole divided by ಏನಾಗ್ತದೆ? AL ಆಗ್ತದೆ. ಈ ರೀತಿ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕಂದ್ರೆ, ಈಗ ನಿಮಗೆ MB plus AM ನೋಡ್ರಿ, ಇಲ್ಲಿ ನೋಡ್ರಿ, MB plus AM ಏನಾಗ್ತದೆ? AB ಆಗ್ತದೆ. ನಿಮ್ಗೆ ಗೊತ್ತೈತಲ್ಲ, ಇಲ್ಲಿ ಡಯಾಗ್ರಾಮ್ ನೋಡ್ರಿ, MB plus AM ಏನಾಗ್ತದೆ? AB ಆಗ್ತದೆ, ಡಿವೈಡೆಡ್ ಬೈ AM. ಅದೇ ರೀತಿ LC plus AL ನೋಡ್ರಿ, LC ಮತ್ತೆ AL ಏನಾಗ್ತದೆ? ಅದು AC ಆಗ್ತದೆ. AC by ತೆಳಗೇನಿದೆ? AL ಐತೆ. ಈಗ ಅಗೇನ್ ನಾವೇನ್ ಮಾಡ್ಕೋದ್ರೆ, ವೃತ್ಕ್ರಮ ಮಾಡಿದಾಗ ಅಂಶದ ಛೇದ ಛೇದಿದ್ದ ಅಂಶ ಮಾಡಿದ್ರೆ ಏನಾಗ್ತದೆ? AM divided by AB, ಅದೇ ರೀತಿ AL divided by ಏನಾಗ್ತದೆ? AC ಆಗ್ತದೆ. ಈಗ ನೋಡ್ರಿ, ಒಂದು ಭಾಗ ಸಿಕ್ತು ನಮ್ಗೆ, AM divide by MB. ಇಲ್ಲಿ ನೋಡ್ರಿ, AM divide by MB. ಅದಕ್ಕೆ ಮಾಡೋಣ, ಸಮೀಕರಣ ಒಂದ್ ಅಂತ ನಾವೇನ್ ಮಾಡೋಣ, ತೆಗೆದುಕೊಳ್ಳೋಣ. ನಂತರ ಈಗ LHS ಸಾಧನೆಯದೊಳಗಿನ LHS side ಸಿಕ್ತು, AM divide by MB ಸಿಕ್ತು, ಇಲ್ಲಿ AM divide by N ಸಿಕ್ತು, MB AB ಸಿಕ್ತು. ಈಗ ನಾವೇನ್ ಮಾಡ್ಬೇಕು? RHS side ನೋಡ್ಬೇಕು. AN by AD ಐತಿ. ಇದ್ರಲ್ಲಿ ನೋಡ್ರಿ, AN AD ಅಲ್ಲಿ ಐತಿ, ಇದ್ರಲ್ಲಿ AN ಐತೆ ಮತ್ತೆ AD ಐತಿ. ಹಾಗಾದ್ರೆ ಇದು ಸಾಮಾನ್ಯವಾಗಿ ತ್ರಿಭುಜ ADC ಅಲ್ಲಿ ಬರ್ತದೆ. ತ್ರಿಭುಜ ADC. ಮೊದಲೇ ತ್ರಿಭುಜ ಯಾವ ತಗೊಂಡು? ತ್ರಿಭುಜ ABC ಅಲ್ಲಿ ತಗೊಂಡು. ತ್ರಿಭುಜ ABC ಇಲ್ಲಿ ಏನ್ ಮಾಡಿದ್ವಿ? ತ್ರಿಭುಜ ADC ಅಲ್ಲಿ. ತ್ರಿಭುಜ ADC ಅಲ್ಲಿ ಅದಕ್ಕೆ ಸಮಾಂತರ ಐತಿ? LN ಸಮಾಂತರ CD. LN ಸಮಾಂತರ, ಇದು ದತ್ತನೇ ಇದೆ, LN ಸಮಾಂತರ CD. ಹಂಗಾದ್ರೆ ಮೂಲ ಸಮಾನುಪಾತತೆ ಪ್ರಮೇಯ ಏನ್ ಹೇಳ್ತೈತಿ? ಎರಡು ಬಾಹುಗಳು ಸಮಾಂತರವಾಗಿದ್ರೆ ಅದು ಮೂರನೇ ಒಂದು ಬಾಹು ಇನ್ನೊಂದು ಬಾಹುಗೆ ಸಮಾಂತರವಾಗಿದ್ರೆ ಅದೇನಾಗ್ತದೆ? ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಹಂಗಾದ್ರೆ ಸಮಾನುಪಾತದಲ್ಲಿ ಹೇಗೆ ವಿಭಾಗಿಸುತ್ತದೆ? ಅದು ನಿಮಗೆ ಗೊತ್ತಿರುವ ಹಾಗೆ AN divided by ND is equal to AL divided by LC. ಇದು ನಿಮ್ಗೆ ಗೊತ್ತಿದೆ. ನಂತರ ಏನ್ ಮಾಡ್ಬೇಕಂದ್ರೆ ವೃತ್ಕ್ರಮ ಮಾಡ್ಬೇಕು. ಇಲ್ಲಿ ಮಾಡಿದಲ್ಲ, ನೆಕ್ಸ್ಟ್ ಫಸ್ಟ್ ಬರ್ಕೊಂಡು ಆಮೇಲೆ ವೃತ್ಕ್ರಮ ಮಾಡಿದ್ವಿ, ಆಮೇಲೆ ಪ್ಲಸ್ ಒನ್ ಮಾಡಿದ್ವಿ. ಅದೇ ರೀತಿ ಇಲ್ಲಿ ಬರ್ಕೊಂಡ ನಂತರ ಏನ್ ಮಾಡ್ಬೇಕು? ವೃತ್ಕ್ರಮ ಮಾಡ್ಬೇಕು. ವೃತ್ಕ್ರಮ ಮಾಡಿದ್ರೆ ಏನಾಗ್ತದೆ? ND divided by AN, ಅದೇ ರೀತಿ LC divided by AL. ಈ ನಂತರ ಏನ್ ಮಾಡ್ಬೇಕು? ಎರಡು ಕಡೆ ಏನ್ ಮಾಡ್ಬೇಕು? ಪ್ಲಸ್ ಒನ್ ಮಾಡ್ಬೇಕು. ಪ್ಲಸ್ ಒನ್ ಮಾಡಿದ್ರೆ ಏನಾಗ್ತದೆ? ND divided by AN plus one is equal to LC divided by AL plus one. ಆವಾಗ ಏನಾಗ್ತದೆ? ND AN into one ಏನಾಗ್ತದೆ? AN divided by AN. ಅದೇ ರೀತಿ LC plus AL, L AL into one ಏನಾಗ್ತದೆ? AL divided by AL. ಈಗ ನೋಡ್ರಿ, ND plus AN, ND plus AN ಏನಾಗ್ತದೆ? AD ಆಗ್ತದೆ.
divided by AN. ಅದೇ ರೀತಿ LC plus AL, LC plus AL ಏನಾಗ್ತದೆ? ಅದು AC ಆಗ್ತದೆ. AC divided by ಏನಾಗ್ತದೆ? AL ಆಗ್ತದೆ. ಇದಕ್ಕೆ ಇಕ್ವೇಶನ್ ಏನ್ ಮಾಡ್ರಿ? 2 ತಗೋರಿ. ಇಕ್ವೇಶನ್ 2 ದೊಳಗೆ ನೋಡ್ರಿ, ಇದು ಸಾಧನೆದೊಳಗೆ RHS ಐತಿ, AN ND, AN AD, ಇಲ್ಲಿ AN AD. ಈಗ ನೀವು ನೋಡ್ಕೊ ಸಮೀಕರಣ ಇನ್ನು ಏನಿದೆ ನೋಡ್ರಿ, ಇಲ್ಲಿ AN AD ಐತಿ, ಇಲ್ಲಿ ಏನೈತಿ? AD AN ಐತಿ. ಫಸ್ಟ್ ಆಮೇಲೆ ವೃತ್ಕ್ರಮನು ಮಾಡ್ಕೋಬೇಕಿಲ್ಲ ನಾವು, ಅಂದ್ರೆ ಸೇಮ್ ಆಗ್ತದಲ್ಲ. ಇಲ್ಲಿ ನೋಡ್ರಿ, AN AD ಐತಿ, ಇಲ್ಲಿ AD AN ಐತಿ. ನಂತರ ವೃತ್ಕ್ರಮ ಮಾಡ್ಕೊಳ್ಳಿ, AD ಅಂದ್ರೆ AD AN ವೃತ್ಕ್ರಮ ಮಾಡಿದ್ರೆ ಏನಾಗ್ತದೆ? AN divided by AD. ಅದೇ ರೀತಿ AL divided by AC. ಇದಕ್ಕೆ ಏನ್ ಮಾಡ್ರಿ? ಇಕ್ವೇಶನ್ 3 ಅಂತ ತೆಗೆದುಕೊಳ್ಳಿ. ಇದಕ್ಕೆ ತಗೋಬಾರ್ದು, ಯಾಕಂದ್ರೆ ಇದು ಉಲ್ಟಾ ಐತೆ ನೋಡ್ರಿ. AN AD ಇದ್ರೆ ಇಲ್ಲಿ AD AN ಐತೆ. ಈಗ ವೃತ್ಕ್ರಮ ಮಾಡಿ ಸಮೀಕರಣ 3 ತಗೋಬೇಕು. ಈಗ ಸಮೀಕರಣ 1 ಮತ್ತು ಸಮೀಕರಣ 3 ಅಲ್ಲ, ಸಮೀಕರಣ 2 ತಗೊಳ್ಳಿ. ಹಂಗಾದ್ರೆ ಸಮೀಕರಣ 1 ಮತ್ತು ಸಮೀಕರಣ 2ರಲ್ಲಿ ಸೇಮ್ ಏನಿದೆ? ಇಲ್ಲಿ AL AC ಐತೆ, ಇಲ್ಲಿ AL AC ಐತಿ. ಹಂಗಂದ್ರೆ AL AC ಅಂದ್ರೆ AM by AB, ಇಲ್ಲಿ AL AC ಅಂದ್ರೆ ಏನ? AN AD. ಹಂಗಂದ್ರೆ ಸಮೀಕರಣ ಮತ್ತು 1 2ರಿಂದ ನಾವೇನ್ ಹೇಳ್ಬೋದು? AM ಸಮೀಕರಣ ಇಲ್ಲಿ ಬರಬೇಕು. ಸಮೀಕರಣ 1 ಮತ್ತು 2ರಿಂದ, ಸಮೀಕರಣ 1 ಮತ್ತು 2ರಿಂದ ನಾವೇನ್ ಬರೀಬೋದು? AM divided by AB, AM divided by AB is equal to ಇಲ್ಲಿ AM AB ಐತ, ಇಲ್ಲಿ ಏನ್ ಬರಿಬೋದು ನಾವು? AN divided by AD ಅಂತ ನಾವೇನ್ ಮಾಡ್ಬೋದು? ಬರಿಬೋದು. ಇದನ್ನೇ ನಾವೇನ್ ಮಾಡ್ಬೇಕು ಇಲ್ಲಿ ಸಾಧಿಸ್ಬೇಕಾಗ್ತದೆ. ನೋಡ್ರಿ, ಸಾಧನೆ ನಾವು ಅದನ್ನೇ ಬರ್ಕೊಂಡು AM divide by AB ಮತ್ತು AN divided by AD. ಈ ರೀತಿಯಾಗಿ ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಕೊಟ್ಟಂತ ದತ್ತವನ್ನು ಬಳಸ್ಕೊಂಡು ನೀವೇನ್ ಮಾಡ್ಬೇಕು, ಆ ಸಾಧನೆಯನ್ನ ಏನ್ ಮಾಡ್ಬೇಕು, ಈ ರೀತಿ ಮೂಲ ಸಮಾನುಪಾತದ ಪ್ರಮೇಯವನ್ನು ಬಳಸ್ಕೊಂಡು ಮಾಡ್ಬೇಕಾಗ್ತದೆ. ಅದೇ ರೀತಿ ನೆಕ್ಸ್ಟ್ ಪ್ರಾಬ್ಲಮ್ ಯಾವ ಟೈಪ್ ಬರ್ತದೆ ಅಂದ್ರೆ, ಇದು ಕೊಟ್ಟಂತ ಗ್ರಾಫ್ ನಲ್ಲಿ ಏನೈತಿ, DE ಸಮಾಂತರ OQ ಅಂತೆ. DE ಎಲ್ಲಿದೆ? ಇದು DE, ಇಲ್ಲಿ DE ಇದೆ ನೋಡ್ರಿ. DE ಸಮಾಂತರ OQ, OQ ಇದರಲ್ಲಿ ಇಲ್ಲ. OQ ಏನಾಗೈತೆ ಅಂದ್ರೆ, ಇದ್ರ ಕ್ವಶನ್ ಏನಾದ್ರು ಸ್ವಲ್ಪ ಏನಾಗಿರುತ್ತೆ, ಮಿಸ್ಟೇಕ್ ಆಗಿದೆ. ಕ್ವಶನ್ ಅಲ್ಲಿ ಏನ್ ಮಿಸ್ಟೇಕ್ ಆಗಿದೆ ಅಂದ್ರೆ, ಕ್ವಶನ್ ಅಲ್ಲಿ ಏನ್ ಚೇಂಜ್ ಮಾಡ್ಕೊರ ಅಂದ್ರೆ, ಇದು ಈ ಕ್ವಶನ್ ಐತಲ್ಲ, ಇದು ಬೇರೆದು ಗ್ರಾಫ್ ಅಂದಿದೆ, ಬೇರೆದು ಡಯಾಗ್ರಾಮ್. ಈ ಪರ್ಟಿಕ್ಯುಲರ್ ಡಯಾಗ್ರಾಮ್ಗೆ ಕ್ವಶನ್ ಏನಾಯ್ತು ಅಂದ್ರೆ DE ಸಮಾಂತರ AC ಅಂತ. ಇಲ್ಲ ನೋಡ್ರಿ, DE ಅದಕ್ಕೆ ಸಮಾಂತರ ಏನಾಗೈತಿ? AC ಆಗೈತೆ. ಅದೇ ರೀತಿ DF ಗೆ ಸಮಾಂತರ ಯಾವ್ದೈತಿ? AE ಐತಿ. ಹಂಗಂದ್ರೆ DF ಎಲ್ಲೈತೆ? ಎನು ಇಲ್ಲ ಐತಿ. ಹಂಗಂದ್ರೆ DF ಗೆ ಸಮಾಂತರ ನಾವೇನ್ ಬರ್ಕೊಂಡ್ವಿ? AE ಬರ್ಕೊಂಡ್ವಿ. ಆದ್ರೆ ನಾವೇನಂತ ಸಾಧಿಸ್ಬೇಕು? BF divided by FE is equal to BE divide by EC ಅಂತ ಸಾಧಿಸ್ಬೇಕು. ಹಂಗಂದ್ರೆ ನಾವು ಫಸ್ಟ್ ದತ್ತ ಬರ್ಕೋಣ. ದತ್ತ ಏನ್ ಹೇಳ್ತದೆ? DE ಸಮಾಂತರ AC ಮತ್ತು DF ಸಮಾಂತರ AE ಅಂತ ದತ್ತ. ಹಂಗಂದ್ರೆ ಸಾಧನೆ ಏನು? ಏನ್ ಸಾಧನೆ ಮಾಡ್ಬೇಕು ನಾವು? ಏನ್ ಸಾಧಿಸ್ಬೇಕು? BF divided by FE is equal to BE divided by EC ಅಂತ ನಾವು ಸಾಧಿಸಬೇಕು. ಹಾಗಾದ್ರೆ ನಾವು ಸಾಧನೆ ಹೇಗೆ ಮಾಡ್ತೇವೆ ಅಂದ್ರೆ, ಫಸ್ಟ್ ನಾವು ನೋಡ್ರಿ BF FE ಇದು ಯಾವ ತ್ರಿಭುಜದಲ್ಲಿ ಐತೆ ನೋಡ್ಕೊಳ್ಳಿ. ನಂತರ ನಾವೇನ್ ಮಾಡ್ಕೋಣ, ಆ ತ್ರಿಭುಜವನ್ನು ಕಂಡುಹಿಡಿದು ನಾವು ಮುಂದೆ ಅದನ್ನ ಪ್ರಕ್ರಿಯೆ ಮಾಡ್ಬೇಕಾಗ್ತದೆ. ಹಾಗಂದ್ರೆ BF ಎಲ್ಲಿದೆ, BF ಇಲ್ಲೈತೆ. ಹಾಗಂದ್ರೆ BF ಮತ್ತೆ FE, ಹಾಗಂದ್ರೆ ಅದು ಸಾಮಾನ್ಯವಾಗಿ BF FE ಇದು ಸಾಮಾನ್ಯವಾಗಿ BAE ತ್ರಿಭುಜದಲ್ಲಿ ಬರ್ತದೆ ಅಥವಾ ABE ತ್ರಿಭುಜದಲ್ಲಿ ಬರ್ತದೆ. ಹಾಗಾದ್ರೆ ನಾವೇನ್ ಮಾಡ್ಬೇಕು, ತ್ರಿಭುಜ ABE ದಲ್ಲಿ, ಹಾಗಂದ್ರೆ ತ್ರಿಭುಜ ABE ದಲ್ಲಿ AB ನೋಡ್ರಿ, ABE ನೀವು ಸರಿಯಾಗಿ ನೋಡಿದಾಗ ಅಲ್ಲಿ ಸಮಾಂತರ ಯಾವ್ಯಾವ ಸಮಾಂತರ ರೇಖೆಗಳ್ಯಾವು, ABE ದಲ್ಲಿ AE ಸಮಾಂತರ DF ಐತಿ, AE ಸಮಾಂತರ ಏನೈತಿ DF, AE ಸಮಾಂತರ DF ಇರುವಾಗ ಎರಡು ಭಾಗಗಳು ಸಮಾಂತರವಾಗಿದ್ರೆ ನಾವೇನ್ ನೋಡ್ಕೋ, ಅವುಗಳ ಉಳಿದೆರಡು ಭಾಗಗಳನ್ನ ಏನ್ ಮಾಡ್ತದೆ, ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಅದನ್ನ ಯಾವ ರೀತಿ ಬರ್ಕೋಬೇಕು ನೀವು, BF divided by FE is equal to ಈ ಸೈಡ್ ಏನ್ ಬರ್ತದೆ, BD divided by AD ಆದ್ರೂ ಬರ್ಕೊಳ್ಳಿ ಅಥವಾ ಡಿ ಏನಾದ್ರೂ ಬರ್ಕೊಳ್ಳಿ, BD divide by DA ಮತ್ತು BF divide by FE. ಯಾಕೆ ಇದೇ ರೀತಿ ಬರ್ಕೊಂಡು ನೋಡ್ರಿ, ಸಾಧನೆಯದೊಳಗು BF by FE ಐತೆ, BF by FE ಬರುವಂಗೆ ನಾವು ಮಾಡ್ಕೊ ಬರ್ಕೋಬೇಕು. ಇದಕ್ಕೆ ನಾವೇನ್ ಮಾಡ್ತೀನಿ, ಸಮೀಕರಣ ಏನಂತ ಕೊಡ್ತೀನಿ, 1 ಅಂತ ಕೊಡ್ತೇನೆ. ಅದೇ ರೀತಿ ನೆಕ್ಸ್ಟ್ ಇದು ಸಾಧನೆಯದೊಳಗೆ RHS ಏನೈತಿ, BE EC. ಹಂಗಂದ್ರೆ BE EC ಹಂಗಂದ್ರೆ ಸಾಮಾನ್ಯವಾಗಿ ಇದು ದೊಡ್ಡ ಭಾವ ಐತಲ್ಲ, ಹಂಗಾದ್ರೆ ಇದು ಯಾವ ತ್ರಿಭುಜದಲ್ಲಿ ಬರ್ತದೆ ಹೇಳಿದ್ರೆ ABC. ಹಂಗಂದ್ರೆ ನಾ ಇಲ್ಲಿ ಯಾವ ತ್ರಿಭುಜ ತಗೊಂತೀನಿ, ತ್ರಿಭುಜ ABC ದಲ್ಲಿ, ತ್ರಿಭುಜ ABC ದಲ್ಲಿ ಹಂಗಂದ್ರೆ AC ಗೆ ABC ಅಂದ್ರೆ ಅದು AC ಭಾವ ಬರ್ತದೆ. ಹಂಗಂದ್ರೆ AC ಗೆ ಸಮಾಂತರವಾಗಿರೋದು ಯಾವುದು, DE. ಹಂಗಂದ್ರೆ ನಾ ಏನ್ ಬರ್ಕೊಂತೀನಿ, ಇಲ್ಲಿ AC ಗೆ ಸಮಾಂತರವಾಗಿ ಯಾವ್ದೈತಿ D. ಹಂಗಂದ್ರೆ ಎರಡು ಭಾವಗಳು ಸಮಾಂತರವಾಗಿದ್ರೆ ಉಳಿದ ಎರಡು ಭಾವಗಳನ್ನು ಏನ್ ಮಾಡ್ತೈತಿ ಇಲ್ಲಿ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಹಂಗಂದ್ರೆ AC ಗೆ DE ಸಮಾಂತರವಾಗಿದ್ರೆ ಅದು ಹೇಗೆ, ಇದು ಸಮಾನುಪಾತ ಹೇಗೆ ಬರ್ತದೆ, ಅದು ಸಾಮಾನ್ಯವಾಗಿ ಹೆಂಗ್ ಬರ್ತದೆ, BE divided by ನೋಡ್ರಿ BE ನೋಡ್ರಿ divided by EC is equal to ಈ ಸೈಡ್ ಏನ್ ಬರ್ತದೆ, ಅಗೇನ್ ಅದೇ ಬರ್ತದೆ, ಅದು BD divided by AD ಬರ್ತದೆ. ಇದು ಸಮೀಕರಣ 2. ಈಗ ನೀವು ನೋಡ್ರಿ ಇಲ್ಲಿ ಸಮೀಕರಣ 1 ಮತ್ತು 2 ಸರಿಯಾಗಿ ನೋಡಿದಾಗ, ಸಮೀಕರಣ 1 ಮತ್ತು 2 ನೋಡಿದಾಗ ಇದ್ರಾಗೂ BD AD ಐತೆ, ಇದ್ರಾಗೂ BD AD ಐತೆ. ಹಂಗಾದ್ರೆ ಸಮೀಕರಣ ಮತ್ತು 1 ಮತ್ತು 2ರಿಂದ ನಾವೇನ್ ಹೇಳ್ಬೋದು, BF divided by FE is equal to BE divided by EC ಅಂತ ನಾವೇನ್ ಮಾಡ್ಬೋದು, ಹೇಳ್ಬೋದು. ಸಮೀಕರಣ 1 ಮತ್ತು 2ರಿಂದ ನಮಗೆ ನೋಡಲು ಸಾಧನೆಯೂ ಅದೇ ಇದೆ, BF by FE ಮತ್ತೆ BE by EC. ನಂತರ ಏನ್ ಬರೀಬೇಕಿಲ್ಲಿ ಸಾಧಿಸಿದೆ ಅಂತ ನೀವು ಬರೆದ್ಬಿಟ್ರೆ ಏನಾಗುತ್ತೆ, ಇಲ್ಲಿ ಪ್ರಾಬ್ಲಮ್ಸ್ ಏನಾಗ್ತದೆ, ಅದು ಇಲ್ಲಿ ಕೊನೆಗೊಳ್ತದೆ. ಈ ರೀತಿಯಾಗಿ ನೀವೇನ್ ಮಾಡ್ಕೊ, ಮೂಲ ಸಮಾನುಪಾತತೆ ಪ್ರಮೇಯವನ್ನು ಬಳಸ್ಕೊಂಡು ಈ ರೀತಿಯ ಎಕ್ಸಾಂಪಲ್ಸ್ ಅನ್ನು ನೀವೇನ್ ಮಾಡ್ಬೇಕಾಗ್ತದೆ, ಇಲ್ಲಿ ಸಾಲ್ವ್ ಮಾಡ್ಬೇಕಾಗ್ತದೆ.